ಕನ್ನಡ ಕಿರುತೆರೆಯ ಖ್ಯಾತ ನಿರೂಪಕರುಗಳಲ್ಲಿ ಒಬ್ಬರಾಗಿರುವ niranjandeshpande ವೇದಿಕೆ ಮೇಲೆ ಸದಾ ಮತ್ತೊಬ್ಬರನ್ನ ನಗಿಸುತ್ತಾ ಲವಲವಿಕೆಯಿಂದಲೇ ಇರೋದು ಎಲ್ಲರಿಗೂ ತಿಳಿದಿರುವ ವಿಷಯ. ಆದರೆ ಸದಾ ಮತ್ತೊಬ್ಬರನ್ನ ನಗಿಸುವ niranjan ಬದುಕಿನಲ್ಲಿ ಹೇಳಿಕೊಳ್ಳಲಾಗದ ನೋವೊಂದು ಇದೆ. ಚಿಕ್ಕ ವಯಸ್ಸಿನಿಂದಲೂ ಆ ನೋವಿನಿಂದ ಪ್ರತಿದಿನ ಕೊರಗುತ್ತಲೇ ಬದುಕುತ್ತಿದ್ದಾರೆ. ಇದೀಗ ಭರ್ಜರಿ ಬ್ಯಾಚುಲರ್ಸ್ ಶೋನ ವೇದಿಕೆ ಮೇಲೆ ತಮ್ಮ ಎಲ್ಲ ನೋವು ಹಂಚಿಕೊಂಡು ಕಣ್ಣೀರನ್ನ ಇಟ್ಟಿದ್ದಾರೆ. ಹೌದು, ಯಾವ ಮನುಷ್ಯನಿಗೂ ಸಂಪೂರ್ಣ ಸಂತೃಪ್ತಿಯ ಬದುಕು ಸಿಗೋದಿಲ್ಲ ಎಂಬುದು ನಿಜಕ್ಕೂ ಅಕ್ಷರಶಃ ಸತ್ಯದ ಮಾತು. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ಕೊರಗು ಇದ್ದದ್ದೇ. ಅದೇ ರೀತಿ ನಿರೂಪಕ niranjandeshpande ಬದುಕಿನಲ್ಲೂ ಹೇಳಿಕೊಳ್ಳಲಾಗದ ನೋವೊಂದು ಇದ್ದು ಸದಾ ಕೊರಗುತ್ತಲೇ ಇರುತ್ತಾರೆ. ಹೆತ್ತ ಅಪ್ಪ ಅಮ್ಮನಿಂದಲೇ ದೂರಾಗಿ ಬದುಕುವ ನೋವು ಅದು ಅನುಭವಿಸಿದವರಿಗೆ ಮಾತ್ರವೇ ಅರ್ಥವಾಗುವುದು. ನಿರೂಪಕ niranjandeshpande ಅವರ ಬದುಕಿನಲ್ಲಿ ಪ್ರತಿದಿನ ಅನುಭವಿಸುತ್ತಿದ್ದ ಆ ನೋವನ್ನು ಇದೀಗ ತಾವು ನಡೆಸಿಕೊಡುವ ಭರ್ಜರಿ ಬ್ಯಾಚುಲರ್ಸ್ 2 ಶೋನಲ್ಲಿ ರವಿಚಂದ್ರನ್ ಅವರ ಮುಂದೆ ಹೇಳಿಕೊಂಡು ಕಣ್ಣೀರಿಟ್ಟಿದ್ದಾರೆ. ಸಂದರ್ಭವೊಂದರಲ್ಲಿ ತಂದೆ ತಾಯಿಯ ಪ್ರೀತಿ ಹೇಗಿರುತ್ತದೆ ಅಂತಲೇ ಗೊತ್ತಿಲ್ಲ ಎಂದು ಹೇಳಿಕೊಂಡಿರುವ niranjan ತಮ್ಮ ಬಾಲ್ಯದಲ್ಲಿ ತಾವು ಅನುಭವಿಸಿದ ಕಷ್ಟಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು niranjan ಬದುಕಿನ ಕತೆ ಕೇಳಿ ಎಲ್ಲರೂ ಸಹ ಕಣ್ಣೀರಿಟ್ಟಿದ್ದಾರೆ. ನಗಿಸುವವರ ನಗುವಿನ ಹಿಂದೆ ನಗಲಾರದಷ್ಟು ನೋವಿರುತ್ತೆ ಎಂಬ ಮಾತೊಂದಿದೆ. ಅದೇ ರೀತಿ ನಿರೂಪಕ niranjandeshpande ಬದುಕಿನಲ್ಲಿಯೂ ಅಂತಹುದೇ ನೋವಿತ್ತು. ಭರ್ಜರಿ ಬ್ಯಾಚುಲರ್ಸ್ 2 ಶೋನಲ್ಲಿ ರವಿಚಂದ್ರನ್ ಅವರು ಮಾತನಾಡುವ ಸಮಯದಲ್ಲಿ ನಿನಗೆ ಕುಟುಂಬ ಇಲ್ವೇನೋ ಎಂದು ಕೇಳಿದ್ದಾರೆ. ರವಿಚಂದ್ರನ್ ಅವರ ಪ್ರಶ್ನೆಗೆ ಉತ್ತರಿಸಲಾಗದೆ ಕಣ್ಣೀರಿಟ್ಟಿದ್ದಾರೆ niranjan. ಒಂದೆರಡು ನಿಮಿಷದ ನಂತರ ಮಾತನಾಡಿದ niranjan, ನನಗೆ ತಂದೆ ತಾಯಿಯ ಪ್ರೀತಿ ಏನು ಅಂತಲೇ ಗೊತ್ತಿಲ್ಲ ಸರ್ ಎಂದಿದ್ದಾರೆ. zeekannada ವಾಹಿನಿಯಲ್ಲಿ ಪ್ರಸಾರವಾಗುವ ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಕಳೆದ ವಾರ ಫ್ಯಾಮಿಲಿ ರೌಂಡ್ ಇತ್ತು. ಅಲ್ಲಿ ಎಲ್ಲ ಸ್ಪರ್ಧಿಗಳ ಪೋಷಕರು ಬಂದಿದ್ದರು. ನಾನು ಇವರನ್ನೆಲ್ಲ ನೋಡುವಾಗ ಅಯ್ಯೋ ನನಗೆ ಇದೆಲ್ಲ ಸಿಕ್ಕಲಿಲ್ವಲ್ಲ ಅಂತ ಬೇಸರವಾಗುತ್ತದೆ. ನಾನು ಚಿಕ್ಕವನಿರುವಾಗಲೇ ನಮ್ಮ ತಂದೆ ತಾಯಿ ಬೇರೆಯಾದರು. ಆ ತಂದೆ ತಾಯಿ ಪ್ರೀತಿ ಹೇಗಿರುತ್ತೆ ಅಂತ ನಾನು ನೋಡಿನೇ ಇಲ್ಲ. ಸದ್ಯ ನಾನು ಮತ್ತು ನನ್ನ ಹೆಂಡತಿ ಮಾತ್ರ ನಾವು ಜೊತೆಗಿರೋದು. ನನ್ನನ್ನು ಸಾಕು ಬೆಳೆಸಿದ್ದು ನನ್ನ ತಾಯಿನೇ. ನಾನು 18ನೇ ವಯಸ್ಸಿಗೆ ತಾಯಿಯಿಂದ ಕೂಡ ದೂರವಾದೆ. ನಾನು 2ನೇ ಕ್ಲಾಸ್ ಇರುವಾಗ ನಮ್ಮ ತಂದೆ ತಾಯಿ ಇಬ್ಬರೂ ಸಹ ಬೇರೆಯಾದರು. ನನಗೆ 18 ವರ್ಷ ಇದ್ದಾಗ ಫೇಸ್ಬುಕ್ ಮೂಲಕ ನನ್ನ ತಂದೆಯ ಬಗ್ಗೆ ತಿಳಿದುಕೊಂಡೆ. ಅವರು ಎಲ್ಲಿದ್ದಾರೆ ಅನ್ನುವ ವಿಚಾರ ಗೊತ್ತಾಯಿತು. ಅವರು ಹುಬ್ಬಳ್ಳಿಯಲ್ಲಿದ್ದರು. ಅಲ್ಲಿಗೆ ಅವರನ್ನು ಹುಡುಕಿಕೊಂಡು ಹೋದೆ. ಅಲ್ಲಿಗೆ ಹೋಗಿ ನಾನು ಅವರನ್ನು ಭೇಟಿ ಕೂಡ ಆದೆ. ನಮ್ಮ ಮನೇಲಿ ಎಲ್ಲರೂ ಸಹ ಬೇರೆ ಬೇರೆ ಇದ್ದೀವಿ ಸರ್. ಅಪ್ಪ ಅಮ್ಮ ಬೇರೆ ಆಗಿದ್ದಾರೆ, ನಮ್ಮ ಅಕ್ಕನೂ ಸೆಪರೇಟ್ ಆಗಿದ್ದಾಳೆ, ನಾನು ಕೂಡ ಸೆಪರೇಟ್ ಆಗಿದ್ದೇನೆ. ನಮ್ಮ ಕುಟುಂಬದಲ್ಲಿ ಸದ್ಯಕ್ಕೆ ಒಟ್ಟಿಗೆ ಇರೋದು ಅಂದರೆ ಅದು ನಾನು ಮತ್ತು ನನ್ನ ಹೆಂಡತಿ ಮಾತ್ರ. ಇನ್ನು ಇದೇ ಸಮಯದಲ್ಲಿ niranjan ಹೀಗೆ ಕುಟುಂಬದವರ ಬಗ್ಗೆ ಮಾತನಾಡ್ತಿರುವಾಗಲೇ ಅವರ ತಂದೆ ವಿನಯ್ ಕುಮಾರ್ ದೇಶಪಾಂಡೆ ಅವರು ಫೋನ್ ಕನೆಕ್ಟ್ ಮಾಡಲಾಯಿತು.
ತಂದೆಯ ಮಾತುಗಳನ್ನು ಕೇಳುತ್ತಲೇ niranjan ನಿಜಕ್ಕೂ ಭಾವುಕರಾದರು. ನಿನ್ನ ಸಾಧನೆ ಕಂಡು ನಮಗೆ ಹೆಮ್ಮೆ ಆಗುತ್ತದೆ ಮಗನೇ, ಹಳೆಯದನ್ನೇ ಕೆದಕೋದು ಬೇಡ, ಸಾಧನೆ ಮಾಡುತ್ತಾ ಹೋಗ್ತಾ ಇರು. zeekannadaಕ್ಕೆ ನನ್ನ ಧನ್ಯವಾದಗಳು. ನೀನು ಖುಷಿಯಾಗಿರು, ಅದೇ ನಮ್ಮ ಖುಷಿ. ನೋವನ್ನು ಮರೆತು ಎಲ್ಲರನ್ನ ನಗಿಸು, ನಮ್ಮ ಕುಟುಂಬ ಗ್ರೇಟ್ ಅಂತ ಹೇಳು ಎಂದು niranjan ಅವರ ತಂದೆ ಬುದ್ಧಿಮಾತನ್ನು ಹೇಳಿದ್ದಾರೆ. ಇನ್ನು ಇಷ್ಟೆಲ್ಲ ಮಾತನ್ನು ಕೇಳಿದ ರವಿಚಂದ್ರನ್ ಅವರು, ನಿನ್ನೊಳಗೆ ಎಷ್ಟೊಂದು ನೋವಿದೆ, ಅದನ್ನೆಲ್ಲ ಒಳಗೆ ಅಡಗಿಸಿಕೊಂಡು ಎಲ್ಲರನ್ನ ಲೀಲಾಜಾಲವಾಗಿ ನಗಿಸ್ಕೊಂಡು ಬರ್ತಾ ಇರ್ತೀಯ. ನಿನ್ನ ಥರ ಬದುಕೋದು ತುಂಬ ಕಷ್ಟ ಕಣೋ. ನಿನ್ನೊಳಗೆ ಇಷ್ಟೊಂದು ನೋವಿದೆ, ಈ ರೀತಿ ಬದುಕೋದು ಸುಲಭವಲ್ಲ. ಖುಷಿ ಇಲ್ಲದೆ ಇದ್ದರೂ ಖುಷಿ ಇದೆ ಅಂತ ಹೇಳ್ಕೊಂಡು ಇರ್ತೀವಲ್ಲ, ಅದೇ ಜೀವನ ಎಂದು ರವಿಚಂದ್ರನ್ ಅವರು niranjanಗೆ ಧೈರ್ಯವನ್ನು ತುಂಬಿದ್ದಾರೆ. ಒಟ್ಟಿನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯ ಕಷ್ಟಗಳು ತಪ್ಪಿದ್ದಲ್ಲ ಎಂಬ ಮಾತಂತೂ ಸತ್ಯ ಅಷ್ಟೇ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.